Camera on. Open. Light.
ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆಯಲ್ಲಿ ಹಲವು ಹೋರಾಟಕ್ಕೆ ಹೆಸರಾಗಿದ್ದ ಭೀಮಾತೀರ ಈಗ ಮತ್ತೊಂದು ಹೋರಾಟಕ್ಕೆ ಸಿದ್ಧಗೊಳ್ಳುತ್ತಿದೆ. ಅಫ್ಜಲ್ಪುರ್ ತಾಲೂಕು ಕಂಡ ಅಭಿವೃದ್ಧಿ ಹರಿಕಾರರಾದ ಫಾಜಲ್ ಅಫ್ಜಲ್ ಜಾಗೀರ್ದಾರ್ ಮತ್ತು ಚೌಳಪ್ಪ ಗೌಡ ಗೌಡಪ್ಪ ಗೌಡ ಪಾಟೀಲ್ ಮತ್ತೆ ನೆನಪಾಗುತ್ತಿದ್ದಾರೆ. ಅಷ್ಟಕ್ಕೂ ಈ ಇಬ್ಬರು ನಾಯಕರು ಮತ್ತೆ ಮತ್ತೆ ನೆನಪಾಗುತ್ತಿರೋದಾದ್ರೂ ಯಾಕೆ ಅಂತೀರಾ? ಪ್ರಜಾಪ್ರಭುತ್ವದ ಹೆಸರಲ್ಲಿ ರಾಜಕಾರಣ ಮಾಡುತ್ತಿರೋ ಅಫ್ಜಲ್ಪುರ್ ರಾಜಕಾರಣಿಗಳು ನಿಜವಾಗಿಯೂ ಅಫ್ಜಲ್ಪುರ್ ತಾಲೂಕಿನಲ್ಲಿ ಪ್ರಜಾಧಿಪತ್ಯ ಆಡಳಿತ ನಡೆಸುತ್ತಿದೆಯಾ ಎಂಬ ಪ್ರಶ್ನೆಗಳಿಗೆ, ಪ್ರಜಾಪ್ರಭುತ್ವದ ಹೆಸರಲ್ಲಿ ಪಾಳೆಗಾರಿಕೆ ನಡಿ ಆಡಳಿತ ನಡೆಯುತ್ತಿರುವ ಅನುಮಾನಗಳಿಗೆ ಹಲವು ಸಾಕ್ಷಿಗಳು ಸತ್ಯದರ್ಶನ ಗೋಚರಿಸುತ್ತಿವೆ. ಅಭಿವೃದ್ಧಿಗೆ ಫಾಜಲ್ ಅಫ್ಜಲ್ ಜಾಗೀರ್ದಾರ್ ಮತ್ತು ಪ್ರಬಲ ವಿರೋಧ ನಾಯಕನಿಗೆ ಹೆಸರಾದ ಚೌಳಪ್ಪ ಗೌಡ ಗೌಡಪ್ಪ ಗೌಡ್ ಪಾಟೀಲ್ ನಂತರ ಭೀಮೆ ಮತ್ತೆ ಇಂಥ ನಾಯಕರನ್ನು ಹೆತ್ತಲಿಲ್ಲವೇ ಎಂಬ ಪ್ರಶ್ನೆ ಕಾಡುತ್ತಿದೆ. ಬಂಡಾಯ ಪ್ರತಿಭಟನೆಗೆ ಹೆಸರಾದ ಭೀಮೆಯಲ್ಲಿ ಮತ್ತೊಂದು ಹೋರಾಟದ ಹೊಗೆ ಸಣ್ಣಗೆ ಸುದ್ದಿ ಮಾಡುತ್ತಿದೆ. ಅಷ್ಟಕ್ಕೂ ಆ ಹೋರಾಟ ಯಾವುದು ಅಂತೀರಾ? ಅಫ್ಜಲ್ಪುರ್ ಪಟ್ಟಣದ ಹೃದಯ ಭಾಗವಾಗಿರುವ ತಹಸೀಲ್ ಕಾರ್ಯಾಲಯ ಸ್ಥಳಾಂತರ ವಿರೋಧಿಸಿ ನಡೆಯುತ್ತಿರುವ ಹೋರಾಟ. ಎಸ್ ವೀಕ್ಷಕರೇ, ಕೇವಲ ಚುನಾವಣೆಯ ಸಮಯದಲ್ಲಿ ಮಾತ್ರ ಕಷ್ಟಪಟ್ಟು ಇಡೀ ಐದು ವರ್ಷ ಮತದಾರರ ಋಣದಲ್ಲಿ ಸಕಲ ಸೌಲಭ್ಯ ಪಡೆದ ನಮ್ಮ ಜನಪ್ರತಿನಿಧಿಗಳು ಯಾವ ಅಭಿವೃದ್ಧಿಗಾಗಿ ಅಫ್ಜಲ್ಪುರ್ ಪಟ್ಟಣದ ಹೃದಯ ಭಾಗದಲ್ಲಿರುವ ತಹಸೀಲ್ ಕಾರ್ಯಾಲಯ ಮೂರು ಕಿಲೋಮೀಟರ್ ಅಂತರದಲ್ಲಿರುವ ಭೀಮ ಏತ ನೀರಾವರಿ ಇಲಾಖೆ ಹತ್ತಿರ ನಿರ್ಮಾಣಕ್ಕೆ ಮುಂದಾಗಿದ್ದಾರೋ ಅರ್ಥವಾಗುತ್ತಿಲ್ಲ. ಈ ಕುರಿತು ಅಫ್ಜಲ್ಪುರ್ ಪಟ್ಟಣದ ಹಿರಿಯರು ಹೇಳೋದು ಹೀಗೆ.
ಪ್ರಜ್ಞೆ ಬರಬೇಕು, ಯುವಕರಲ್ಲಿ ಪ್ರಜ್ಞೆ ಬರಬೇಕು. ಇಲ್ಲಿ ಆಳ್ತಕ್ಕಂಥವ್ರಿಗೆ ಕೇಳ್ತಕ್ಕಂಥವ್ರು ಇರ್ಬೇಕು. ಆಳವ್ರಿಗೆ ನೀವು ಕೇಳ್ಕ ಇಲ್ಲಿ ತಪ್ಪು ನಡ್ಲಿಕ್ಕತ್ತೀರಿ ಅಂತಕ್ಕಂಥ ಕೇಳ್ತಕ್ಕಂಥ ತಾಕತ್ತು ಬೆಳೆಸ್ಕೋಬೇಕು ಈಗಿನ ಜನತೆ.
ಈ ತಹಸೀಲ್ದಾರ್ ಆಫೀಸಲ್ಲಿ ಹೋಯ್ತು ಅಂತಂದ್ರೆ ಇದು ಹೇಗಾಗುತ್ತೆ ಅಂತಂದ್ರೆ ಕುಡುಕರ ಒಂದು ಇಸ್ಪೇಟ್ ಆಟಗಾರರ ಅಡ್ಡ ಆಗುತ್ತೆ. ಅವಾಗ ಏನಾಗುತ್ತೆ ಅಂತಂದ್ರೆ ಈ ಅಫ್ಜಲ್ಪುರದ ಸಂಸ್ಕಾರನ್ನೇ ಅಥವಾ ಸಂಸ್ಕೃತಿಯನ್ನೇ ನಾವು ಹಾಳು ಮಾಡ್ದಂಗೆ.
ವಿಶೇಷವಾಗಿ ಇನ್ನೂ ಅಭಿವೃದ್ಧಿ ಮಾಡೋಂಥ ಅಫ್ಜಲ್ಪುರ ಪಟ್ಟಣದಲ್ಲಿ ಭಾಳ ಇದೆ. ಏನಂದ್ರೆ ಕ್ರೀಡಾಂಗಣ ಇನ್ನೂ ಇವತ್ತಿನ ದಿವಸ ಏಳು ವರ್ಷ ಇವತ್ತಿನ ದಿವಸ ನೆನಗುದ್ದಿ ಬಿದ್ದಿದೆ, ಮಾಡ್ಲಿಕ್ಕಾಗ್ತಾ ಇಲ್ಲ. ಏನೋ ಅನಿರೀಕ್ಷಿತವಾಗಿ ಯಾವುದೋ ಕೆಲ ಸಾಮಾನ್ಯ ಜನರು ಮಾತಾಡ್ತಾ ಇದ್ದಾರೆ. ಅಫ್ಜಲ್ಪುರ ಪಟ್ಟಣದಲ್ಲಿ ಎಲ್ಲ ತಹಸೀಲ್ ಆಫೀಸ್ ಕಾರಲ್ಲಿ ಇಲ್ಲಿ ಬಿಟ್ಟಲ್ಲಿ ಯಾಕೆ ಹೋಗ್ತಾ ಇದೆ ಅಂದರೆ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ ಇದೇನೋ, ಇದ್ರ ಹಿಂದೆ ಕೈವಾಡ ಇದೆ ಅನ್ನೋದಂಥದ್ದು ಸಾಮಾನ್ಯ ಜನರ ಮಾತಾಗಿದೆ.
ಅದು ಈಗ ಜನರಿಗೆ ಭಾಳ ತೊಂದರೆ ಆಗ್ತದೆ. ಬೇರೆ ಆಫೀಸಿಗೆ ಹೋಗ್ಲಿಕ್ಕೆ ನಮ್ಗೆ ತೊಂದರೆ ಇಲ್ಲ. ಇದು ಏನದ ನಮ್ಗೆ ತಹಸೀಲ್ ಇಲ್ಲಿ ಉಳಿಬೇಕಂತ ನಮ್ದು ಎಲ್ಲರೂ ಬೇಡಿಕೆ ಎಲ್ಲರದು.
ಹ್ಮ್
ತಹಸೀಲ್ ಇಲ್ಲೇ ಉಳ್ಳಿ ಸಬ್ ರಿಜಿಸ್ಟರ್ ಹೊಸ ಯಾವ ಸಂಬಂಧಪಟ್ಟಿವು.
ಹ್ಮ್
ಉಳ್ಕೆ ಬೇರೆ ಆಫೀಸ್ ಹೋದ್ರೆ ನಮ್ಗೇನು ತೊಂದರೆ ಇಲ್ಲ.
ಹ್ಮ್
ಅದಕ್ಕೆ ಜನರಿಗೆ ಭಾಳ ಕಷ್ಟ ಅಂತೇಳಿ ನಮ್ಗೆಲ್ಲರೂ ಹೋರಾಟ ಮತ್ತು ಎರಡೂರು ಮುಂದಾಗಿ ಹೋರಾಟ ಮಾಡ್ರೆ ಅದಕ್ಕೆಲ್ಲ ಎಲ್ಲರೂ ಸಪೋರ್ಟ್ ಮಾಡಿದ್ದೆವು ಎಲ್ಲ ಭಾಗ.
ಹ್ಮ್
ಅಫ್ಜಲ್ಪುರದಾಗ ಗಂಡ ಅನ್ನಿಸ್ಕೊಂಡವ ಗೌಡಪ್ಪ ಗೌಡ ಪಾಟೀಲ್ ಒಬ್ಬಿದ್ದ.
ಹ್ಮ್.
ಅವ ಹೋದ ಬಳಕ ಗಂಡ ಇಲ್ದ ರಂಡರ ಮನೆ ಆಗ್ಯದ ತಾಲೂಕ ಪೂರ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಒಂದು ವೇಳೆ ಇಷ್ಟಕ್ಕೂ ಕಾನೂನಿನ ಹೋರಾಟದ ಜೊತೆ ಜೊತೆಯಲ್ಲಿ ಅಚ ಅಷ್ಟಕ್ಕೂ ಅದು ಬಿಲ್ಡಿಂಗ್ ಆಯಿತು, ಅವರು ಸ್ಥಳಾಂತರ ಮಾಡ್ಲಿಕ್ಕತ್ರು ಅಂತಂದರೆ ನನಗೂ ನಿವೃತ್ತಿ ಹೊಂದಿ ಕುಂತೀನಿ ರೀ. ಬಟ್ ನನಗೂ ಸಾರ್ವಜನಿಕವಾಗಿ ನಾನೇನು ಬೆಳಿಬೇಕಂತೇನಲ್ಲ, ನನ್ನಿಂದ ಜನರಿಗೆ ಏನಾದರೂ ಒಳ್ಳೇದಾಗ್ತಿತ್ತು ಅನ್ನೋದಿತ್ತಂದ್ರೆ ಮಾಡ್ಬೇಕನ್ನೋದೊಂದು ಉದ್ದೇಶ. ಆ ಒಂದು ನಿಟ್ಟಿನಲ್ಲಿ ಇದ್ದಾಕರ ಆ ಸಾಮಗ್ರಿಗಳು ಶಿಫ್ಟ್ ಆಗುವಾಗ ನಾನು ಸ್ವತಃ ಅಲ್ಲೇ ಮುಂದೆ ನಿಂದಿರ್ತೀನಿ. ನನ್ನ ನನ್ನ ಹೆಣದ ಮ್ಯಾಗ ಒಯ್ಬೇಕಾಗುತ್ತೆ.